ನಮಸ್ಕಾರ. ಸಮರ್ಥ ಮತ್ತು ಮಹಾನ್ ವ್ಯಕ್ತಿಗಳು, ಸಮರ್ಥ ವ್ಯಕ್ತಿ ಮತ್ತು ಮಹಾನ್ ವ್ಯಕ್ತಿ ಒಂದೇ ಅನ್ನಿಸ್ತದ. ಸಮರ್ಥನಲ್ಲಿ ಶಕ್ತಿ ಇರ್ತದ, ಮಹಾನ್ನಲ್ಲಿ ಕೂಡ ಶಕ್ತಿ ಇರ್ತದ. ಯಾವ ವ್ಯಕ್ತಿ ಸಮರ್ಥನೋ ಆ ವ್ಯಕ್ತಿ ಮಹಾನ್ ವ್ಯಕ್ತಿ ಆಗಲಾರ. ನಾವು ತಿಳ್ಕೊಂತೀವಿ ಯಾವ ವ್ಯಕ್ತಿ ಸಮರ್ಥನೋ ಅವನು ಮಹಾನ್ ವ್ಯಕ್ತಿ ಆಗ್ತಾನಂತೇಳಿ. ಇಲ್ಲ, ಯಾವ ವ್ಯಕ್ತಿಯಲ್ಲಿ ಶಕ್ತಿ ಇದೆಯೋ ಅವನು ಮಹಾನ್ ವ್ಯಕ್ತಿ ಆಗ್ತಾನ. ಇಲ್ಲ, ಅದು ಹಂಗಾಗದಿಲ್ಲ. ಮಹಾನ್ ವ್ಯಕ್ತಿತ್ವನೇ ಬೇರೆ, ಸಮರ್ಥ ವ್ಯಕ್ತಿತ್ವನೇ ಬೇರೆ. ಸಾಮರ್ಥ್ಯ ಇರ್ತದ, ಆ ಸಾಮರ್ಥ್ಯಕ್ಕೆ ತಕ್ಕಂತೆ ಅವನು ಬಲಶಾಲಿಯಾಗಿ ಹೋಗ್ತಾನ. ಅನೇಕ ಸ್ಥಾನಗಳನ್ನು ಆತ ಗಳಿಸ್ತಾನ ತನ್ನ ಸಾಮರ್ಥ್ಯದಿಂದ. ಅನೇಕ ವಿಚಾರಗಳನ್ನು ಗಳಿಸ್ಬೋದು, ಸ್ಥಾನಗಳನ್ನು ಗಳಿಸ್ಬೋದು, ಸಂಪತ್ತು ಗಳಿಸ್ಬೋದು, ಅಧಿಕಾರ ಗಳಿಸ್ಬೋದು, ಅನೇಕ ವ್ಯಕ್ತಿಗಳನ್ನ ಗಳಿಸ್ಬೋದು. ಅದು ಆತನ ಸಾಮರ್ಥ್ಯ. ಆದರೆ ಹಾಗಂತ ಆ ವ್ಯಕ್ತಿ ಮಹಾನ್ ವ್ಯಕ್ತಿ ಆಗ್ತಾನ ಅನ್ನೋದು ತಪ್ಪು. ಸಮರ್ಥ ವ್ಯಕ್ತಿಗೂ ಮಹಾನ್ ವ್ಯಕ್ತಿಗೂ ತುಂಬಾ ವ್ಯತ್ಯಾಸ, ಬಹಳಷ್ಟು ವ್ಯತ್ಯಾಸ. ಎಲ್ಲಾ ವ್ಯಕ್ತಿಗಳು ಸಮರ್ಥರಾಗೋದಿಲ್ಲ, ಸಮರ್ಥರಾದವರೆಲ್ಲರೂ ಮಹಾನ್ ಆಗೋದಿಲ್ಲ. ಮಹಾನ್ ವ್ಯಕ್ತಿಯ ಒಂದು ಗುಣ ಏನಂದ್ರೆ ಆತ ಸದಾ ಸಮಾಜ ಸೇವಕನಾದವ ಸಿದ್ಧನಾಗಿರ್ತಾನ. ತನ್ನನ್ನ ಸಮಾಜಕ್ಕೆ ಸಮರ್ಪಣೆ ಮಾಡಿಕೊಳ್ಳಲು ಆತ ಸಿದ್ಧನಾಗಿರ್ತಾನ. ತನ್ನ ಸುತ್ತಮುತ್ತಲು ಏನಾದ್ರೂ ಒಂದು ಯಾರಿಗಾದ್ರೂ ತನ್ನಿಂದ ಒಂದಿಷ್ಟು ಸಹಾಯ ಬೇಕಂದ್ರೆ ಅವ್ರು ಕೇಳೋಕಿನ ಮುಂಚೆ ಹೋಗಿ ಸಹಾಯ ಮಾಡ್ತಾನ. ಅಷ್ಟು ಸರಳ ವ್ಯಕ್ತಿ ಇರ್ತಾನ ಆತ. ಆತನಲ್ಲಿ ಸಾಮರ್ಥ್ಯ ಇರ್ತದ. ಮಹಾನ್ ವ್ಯಕ್ತಿ ಸಮರ್ಥ ವ್ಯಕ್ತಿನೂ ಆಗಿರ್ತಾನ, ಆದ್ರೆ ಸಮರ್ಥ ವ್ಯಕ್ತಿ ಮಹಾನ್ ವ್ಯಕ್ತಿ ಆಗೋದಿಲ್ಲ. ಮಹಾನ್ ವ್ಯಕ್ತಿಯಲ್ಲಿ ಸಾಮರ್ಥ್ಯ ಸಾಕಷ್ಟು ಇರ್ತದ. ಆ ಸಾಮರ್ಥ್ಯದ ಜೊತೆಗೆ ಅವನಲ್ಲಿ ನಯ ವಿನಯವಿರ್ತದ, ದಯೆ ಪ್ರೀತಿ ಕರುಣೆಗಳಿರ್ತಾವ, ಮಾನವೀಯತೆ ತುಂಬಿ ತುಳುಕ್ತಿರ್ತದ. ಯಾವ ವ್ಯಕ್ತಿ ಸಮರ್ಥನಾಗಿದ್ದುಕೊಂಡು ದಯೆ ಪ್ರೀತಿ ಗುಣಗಳನ್ನ ಹೊಂದಿರ್ತಾನ, ಮಾನವೀಯತೆ ಗುಣಗಳನ್ನ ತನ್ನಲ್ಲಿ ಹೊಂದಿರ್ತಾನ, ಅಂಥವನು ಮಾತ್ರ ಮಹಾನ್ ವ್ಯಕ್ತಿ ಆಗ್ತಾನ. ಇಲ್ಲಿ ಸಮರ್ಥ ವ್ಯಕ್ತಿಯ ಮಾಡ್ತಾನೆ. ಅನೇಕ ರಾಜ ಮಹಾರಾಜರು ಸಮರ್ಥರಿದ್ರು, ದೊಡ್ಡ ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದ್ರು. ಆದ್ರೆ ಅವ್ರು ಯಾರು ಮಹಾನ್ ವ್ಯಕ್ತಿಗಳಾಗ್ಲಿಲ್ಲ. ಎಷ್ಟೋ ಕ್ರೂರಿ ರಾಜರುಗಳಾದ.
ಆದರೆ ಆ ಎಷ್ಟೋ ರಾಜರುಗಳಲ್ಲಿ ಕೆಲವೇ ರಾಜರು ಮಹಾನ್ ವ್ಯಕ್ತಿಗಳಾದವರು. ಅವರನ್ನು ಇತಿಹಾಸ ಇವತ್ತಿಗೂ ಕೂಡ ತನ್ನ ಒಡಲಲ್ಲಿ ಇಟ್ಟುಕೊಂಡು ಪೋಷಿಸ್ತಾ ಇದೆ. ಇತಿಹಾಸ ಅವರನ್ನು ಉಳ್ಕೊಂಡಾರ ಇತಿಹಾಸದಲ್ಲಿ. ಮಹಾನ್ ವ್ಯಕ್ತಿತ್ವ ಎನ್ನುವುದು ಅದು ನಮ್ಮಲ್ಲಿ ನಾವು ಬೆಳೆಸ್ಕೊಳ್ಳುವಂಥದ್ದಲ್ಲ. ಹೆಂಗೆ ಸಾಮರ್ಥ್ಯ, ನಮ್ಮ ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಂತೀವಿ, ಹಂಗೆ ನಮ್ಮ ಮಹಾನ್ ವ್ಯಕ್ತಿತ್ವವನ್ನು ಕೂಡ ನಾವು ಬೆಳೆಸ್ಕೊಳ್ಬೇಕಾಗ್ತದೆ. ಆ ಮಹಾನ್ ವ್ಯಕ್ತಿತ್ವ ಬೆಳೆಸಿಕೊಳ್ಳುವ ಮೊದಲ ಹೆಜ್ಜೆನೇ ನಮ್ಮ ಮನಸ್ಸಿನಲ್ಲಿ ದಯಾಗುಣವನ್ನು ನಾವು ಅಳವಡಿಸಿಕೊಳ್ಬೇಕು. ಇತರರ ಬಗ್ಗೆ ಒಂದಿಷ್ಟು ಕಾಳಜಿ ಇರಬೇಕು. ಇತರರ ನೋವುಗಳಿಗೆ, ನಲಿವುಗಳಿಗೆ ಸ್ಪಂದಿಸುವ ಒಂದು ಗುಣ ನಮ್ಮಲ್ಲಿ ಇರಬೇಕು. ಸ್ವಾರ್ಥ ಕಡಿಮೆ ಆಗ್ತಾ ಹೋಗ್ಬೇಕು. ಮನಸ್ಸು ವಿಶಾಲವಾಗ್ತಾ ಹೋಗ್ಬೇಕು. ಅಂದಾಗ ಮಾತ್ರ ಮಹಾನ್ ವ್ಯಕ್ತಿತ್ವದ ಉಗಮ ನಮ್ಮಲ್ಲಿ ಆಗಕ್ಕೆ ಶುರುವಾಗ್ತದೆ. ಬರೀ ಕೇವಲ ಮಹಾನ್ ವ್ಯಕ್ತಿತ್ವ ಇದ್ರಷ್ಟೇ ಬೆಲೆ ಇಲ್ಲ. ಸಮರ್ಥ ವ್ಯಕ್ತಿಯಲ್ಲಿ ಮಹಾನ್ ವ್ಯಕ್ತಿತ್ವ ಅಡಿದಾಗ, ಸೇರಿದಾಗ ಆಗ ಅದು ಉಪಯೋಗ ಬರ್ತದೆ. ಇಲ್ಲಾಂದ್ರೆ ಉಪಯೋಗ ಬರೋದಿಲ್ಲ ಸರ್. ಸಮಾಜದಲ್ಲಿ ಒಂದಿಷ್ಟು ಒಳ್ಳೆಯೋಗ ಅನ್ಸ್ಕೊಂಡು ಜೀವನ ಮುಗಿಸ್ಕೊಡ್ತೀವಿ ಅಷ್ಟೇ. ಪ್ರಪಂಚಕ್ಕೆ ಮಹಾನ್ ವ್ಯಕ್ತಿತ್ವದ ಪರಿಚಯ ನಮ್ಮಿಂದ ಆಗ್ಬೇಕು ಅಂತಂದ್ರೆ ನಮ್ಮಲ್ಲಿ ಸಾಮರ್ಥ್ಯಗಳನ್ನು ಕೂಡ ನಾವು ಗಳಿಸ್ಬೇಕು. ವಿವಿಧ ಸಾಮರ್ಥ್ಯಗಳು, ಜ್ಞಾನದ ಸಾಮರ್ಥ್ಯ ಇರ್ಬೋದು, ಕೆಲಸ ಮಾಡುವ ಸಾಮರ್ಥ್ಯ ಇರ್ಬೋದು, ವಿವಿಧ ಕೌಶಲ್ಯಗಳು ನಮ್ಮ ಆಗ್ಬೇಕು. ಮಾಧ್ಯಮ ಕೌಶಲ್ಯ ಇರ್ಬೋದು, ಬೇರೆ ಬೇರೆ ಕೌಶಲ್ಯಗಳು. ಎಷ್ಟು ಕೌಶಲ್ಯಗಳು ನಮ್ಮ ಹತ್ರ ನಾವು ಸೇರಿಸ್ಕೊಳ್ತೀವಿ, ಅಷ್ಟು ನಾವು ಸಮರ್ಥರಾಗ್ತೀವಿ. ಕೆಲಸ ಮಾಡುವುದರಲ್ಲಿ ಹಿಂಜರಿನೇ ಬಾರ್ದು ನಾವು. ಮೈಗಳ್ಳತನ ಅನ್ನೋದು ನಮ್ಮಿಂದ ದೂರ ಆಗಿಬಿಡ್ಬೇಕು, ಮರೆಯಾಗ್ಬಿಡ್ಬೇಕು ಅದು. ಆಗ ನಮ್ಮಲ್ಲಿ ಸಾಮರ್ಥ್ಯಗಳು ಹೆಚ್ಚಾಗ್ತಾವ. ಎಷ್ಟು ನಾವು ಜ್ಞಾನ ಮತ್ತು ಕೌಶಲ್ಯವನ್ನ ಗಳಿಸ್ತೀವಿ, ಅಷ್ಟು ನಮ್ಮ ಸಾಮರ್ಥ್ಯ ಹೆಚ್ಚಿಗೆ ಆಗ್ತದೆ. ಈ ಜಗತ್ತಲ್ಲಿ ನಮಗ್ ಬೆಲೆ ಅಲ್ಲ, ನಮ್ಮ ಜ್ಞಾನಕ್ಕೆ ಬೆಲೆ ಅದ, ನಮ್ಮ ಕೌಶಲ್ಯಕ್ಕೆ ಬೆಲೆ ಅದ. ಹಾಗೆಯೇ ನಮ್ಮ ಮಹಾನ್ ವ್ಯಕ್ತಿತ್ವಕ್ಕೆ ಬೆಲೆ ಅದ.
ಈ ಮೂರು ಇದ್ವು ಅಂತಂದ್ರ ಆಗ ಅದ್ಭುತ ಘಟಿಸ್ಬಿಡ್ತದ. ಏನಂದ್ರೆ, ನಾವಿರುವ ಸಮಾಜದಲ್ಲಿ ನಾವು ಮಹಾನ್ ವ್ಯಕ್ತಿಗಳಾಗಿರ್ತೀವಿ. ಅದೇ ನಮ್ಮ ಜೀವನದಲ್ಲಿ ಒಂದು ಅಗಾಧವಾದ ಸಂತೃಪ್ತಿ ನಮ್ಮೊಂದಿಗೆ ಸದಾ ಇರ್ತದೆ. ಒಂದು ಸಫಲ ಜೀವನದ ಒಂದು ಮಾದರಿ ನಾವಾಗಿರ್ತೀವಿ. ನಮಗ ಸ್ವಸಂತೋಷನೂ ಸಿಗ್ತದ, ಹಾಗೆಯೇ ಸಮಾಜಕ್ಕೆ ನಮ್ಮಿಂದಲೂ ಉಪಯೋಗ ಆಗ್ತದೆ ಮಹಾನ್ ವ್ಯಕ್ತಿತ್ವದಿಂದ. ಆ ಕಾರಣಕ್ಕಾಗಿ ಮಹಾನ್ ವ್ಯಕ್ತಿತ್ವವನ್ನ ನಮ್ಮದಾಗಿಸಿಕೊಳ್ಳುವತ್ತ ನಾವು ಒಂದೊಂದೇ ಹೆಜ್ಜೆಯನ್ನು ಇಡ್ತಾ ಸಾಗಬೇಕು. ಸಾಗುವ ಸಂದರ್ಭದಲ್ಲಿ ಸಾಮರ್ಥ್ಯವನ್ನು ಗಳಿಸುವತ್ತ ಕೂಡ ನಮ್ಮ ಚಿತ್ತ ಇರಬೇಕಾಗ್ತದೆ. ಸಾಮರ್ಥ್ಯವಿಲ್ಲದ ಮಹಾನ್ ವ್ಯಕ್ತಿತ್ವನೂ ಉಪಯೋಗ ಇಲ್ಲ, ಮಹಾನ್ ವ್ಯಕ್ತಿತ್ವ ಇಲ್ಲದ ಸಾಮರ್ಥ್ಯನೂ ಕೂಡ ಉಪಯೋಗ ಇಲ್ಲ. ಅವು ಎರಡೂ ಬೆರೆತುಕೊಂಡಾಗ ಮಾತ್ರ ಒಳ್ಳೆ ವ್ಯಕ್ತಿತ್ವದ ಉದಾಹರಣೆಯಾಗಿ ನಿಲ್ಲಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ವ್ಯಕ್ತಿತ್ವ ನಮ್ಮದಾಗಿಸಿಕೊಳ್ಳಲು ನಾವು ಆತುರನ್ನು ಪಡಬಾರದು. ಯಾಕಂದ್ರೆ ಅವಸರ ಪಟ್ಟೆವಂದ್ರೆ ಯಾವುದೂ ನಿರ್ಮಾಣ ಆಗೋದಿಲ್ಲ. ಎಲ್ಲದಕ್ಕೂ ಅದರದೇ ಆದ ಒಂದು ಸಮಯ ಅದ. ಆ ಸಮಯದಲ್ಲಿ ನಾವು ಸಾಗು ಹೋಗ್ಬೇಕು, ಅಷ್ಟು ಸಾಮರ್ಥ್ಯ ಗಳಿಸಲು, ಆ ಮಹಾನ್ ವ್ಯಕ್ತಿತ್ವ ನಮ್ಮದಾಗಿಸಿಕೊಳ್ಳಲು. ತಾಳ್ಮೆ ಒಂದು ಕಳ್ಕೋಬಾರದು, ತಾಳ್ಮೆ ಇರಬೇಕು. ಇದ್ದಾಗ ಮಾತ್ರ ಕೊನೆಯವರೆಗೂ ಮುಟ್ತಿ, ಇಲ್ಲ ಮುಟ್ಟೋದಿಲ್ಲ. ನಡಬರ್ಕೆ ನಾವು ಸೋತು ಕುಂದಿರ್ತೀವಿ. ಧನ್ಯವಾದಗಳು.